ಬೇರೆ ಚಿತ್ರೀಕರಣದಲ್ಲಿ ಇದ್ದಿದ್ದನ್ನ ಬಿಡಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೋಯ್ತು. ನಮ್ಮಲ್ಲಿ ಅದೊಂದು ರೂಢಿ ಇದೆ, ಎಲ್ಲ ಸಿನಿಮಾದಲ್ಲಿ ಒಂದು ಅರ್ಧ ಗಂಟೆ ಬಂದು ಹೋಗ್ಬಿಡಿ ಸರ್ ಅಂತ. ನಾವು ಕೇಳ್ತೀವಿ, ನಮ್ಮ ಸಿನಿಮಾ ಇದ್ದಾಗ ಒಂದು ಅರ್ಧ ಗಂಟೆ ಬಂದು ಹೋಗಿ ಸರ್. ಯಾರು ಬಿಡಲ್ಲ, ಯಾಕಂದ್ರೆ ಅವ್ರವ್ರ ಕೆಲಸ ಅವ್ರ ಮುಖ್ಯ, ನಮ್ಮದು ಸಿನಿಮಾ ಅಲ್ವಾ ಅಂದ್ಬಿಡ್ತಾರೆ. ತುಂಬ ಒತ್ತಾಯ ಮಾಡಿದ್ದಾರೆ. ಏನಪ್ಪ ನಾಗಶೇಖರ್ ಅವರು ಸ್ವಲ್ಪ ದಯೆ ತೋರಿಸಿ ಕಳಿಸಿದ್ದಾರೆ. ಇದು ಗಡ್ಡಪ್ಪ ಸಂಜು ವೆಡ್ಸ್ ಗೀತಾ ಟೂ ಗೆಟಪ್ ಇದು. ಅವರು ಅಪ್ಪ I love you photo ನೋಡ್ಬಿಟ್ಟು ನಾನು ಅದೇ ಟೈಮಲ್ಲಿ ಹೋಗಿದ್ದೆ ಮಾತುಕತೆಗೆ, ಇದೀಗ ಕಂಟಿನ್ಯೂ ಮಾಡಿಬಿಡಿ ಬೇಕು ನನಗೆ. ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ಬೆಳಗ್ಗೆ ಒಂದು ಸಿನಿಮಾ ಕಮಿಟ್ ಆದೆ ಸರ್, ನಿಮ್ದು ಇಂಟರ್ವ್ಯೂ ನೋಡಿದೆ, ಫೋಟೋ ದಾಡಿ ಹಾಗೆ ಇರಲಿ ನಮಗೂ ಬೇಕು ಅಂತ ಅನ್ನಿಸ್ತು. ಪರವಾಗಿಲ್ವೇ? ಹಾ, ಏನೋ ನಿಮ್ಮ ಆಶೀರ್ವಾದ ಇರಲಿ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಸ್ನೇಹಿತರಿಗೆ ನಮ್ಮ ಎಲ್ಲ ತಂಡದ ಪರವಾಗಿ, ನಮ್ಮ ಸಿನಿಮಾ ತಂಡದ ಪರವಾಗಿ ಧನ್ಯವಾದಗಳು. ನೂರು ದಿನಗಳು ಅಂದಾಗ ಆಗ ಸಂಭ್ರಮಿಸ್ತಾ ಇದ್ರು, ಈಗ ಅದು ಐವತ್ತು ಇಪ್ಪತ್ತೈದು ದಿನಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನೇ ಸಂತೋಷವಾಗಿ ಹೇಳ್ಬೇಕು ನಾವು. ಅದೇನು ನಮ್ಮ ಕನ್ನಡಿಗರು ಎಲ್ಲ ಭಾಷೆ ಸಿನಿಮಾನು ನೂರು ನೂರು ದಿನ ಓಡಿಸ್ತಾರೆ, ಕನ್ನಡ ಸಿನಿಮಾ ಮಾತ್ರ ಇಪ್ಪತ್ತೈದು ದಿನ ಓಡಿಸ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮಲ್ಲೇನೋ ಇರ್ಬೋದೇನೋ ತಪ್ಪು, ಹೇಳಬೇಕು, ಹೇಳಿದ್ರೆ ತಿದ್ಕೋತೀವಿ. ಇಪ್ಪತ್ತೈದು ದಿನದ ಈ ಸಂತೋಷ ಯಾಕೆಂದ್ರೆ ಇದು ಎಲ್ಲಿಗೆ ಉತ್ತರ ಅಂದ್ರೆ, ಪಾಪ ಡೇ ಒನ್ನಿಂದ ನವೀನ್ ರಾವ್ ದ್ವಯರು ಇಬ್ಬರು, ನವೀನ್ ಸಾರು ಮತ್ತೆ ನವೀನ್ ರಾವ್ ಅವರು, ಈ ಯಾವ್ದಾದ್ರು ಬ-, ಬರಡು ಭೂಮಿ ತಗೊಂಡಾಗ ಕ್ಲೀನ್ ಮಾಡ್ಕೊಂಡ್ ಬರ್ತಾರಲ್ಲ, ಆ ರೀತಿ ಡೇ ಒನ್ನಿಂದ ಎಲ್ಲ ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡು ಈ ಸಿನಿಮಾಗೋಸ್ಕರ ಸ್ನೇಹಿತರಾದ್ರಿಂದ, ಸಮಾನ ಮನಸ್ಕರಾದ್ರಿಂದ ಎಲ್ಲೂ ತೊಂದರೆ ಆಗದಂಗೆ ಇಲ್ಲಿವರೆಗೂ ಬಂದು ನಮ್ಮೆಲ್ಲ ಕಲಾವಿದರನ್ನ ಹಾಕೊಂಡು ಈ ಸಿನಿಮಾ ಮಾಡಿ. ಆ, ಪೃಥ್ವಿ ಅವರು ಒಳ್ಳೆ ನಟ, ಈಗೇನೋ ಹೇಳಿದ್ರು ನೆಕ್ಸ್ಟ್ ಹಿಂಗೆ ಕೆಲಸ ಮಾಡೋ ಥರ ಆಗ್ಲಿ ಅಂತ. ಓಕೆ, ಸೇರ್ತೀವಿ ಮತ್ತೆ. ಕತೆ ಹೇಳಿದ್ರ ಡೈರೆಕ್ಟರ್ ಅಂತ ಕೇಳಿದೆ, ಹೌದು ಅಂದ್ರು, ಸರಿ ಮತ್ತೆ ಸೇರ್ತೀವಿ ನಾವಿಬ್ರು. ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರಲಿ. ಸರ್ ಹೇಳಿದ್ರು ಬಿಫೋರೇ ಬಿಸ್ನೆಸ್ ಮಾಡ್ಕೊಂಬಿಡಿ ಅಂತ. ಇದು ಎಲ್ರಿಗೂ ದಾರಿ ಸುಗಮ ಅಲ್ಲ, ಕೆಲವ್ರಿಗಾಗತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಏನೋ ನಮ್ಮ ಟೀಮ್ ಪುಣ್ಯ ಆಗಿದೆ, ಎಲ್ಲರೂ ಸಂತೋಷವಾಗಿದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಮುಂದಿನ ದಿನಗಳಲ್ಲಿ ಇವರು ಸ್ನೇಹಿತರ ತಂಡ ಆದ್ರಿಂದ ಇಲ್ಲಿವರೆಗೂ ಚೆನ್ನಾಗಿದ್ದಾರೆ ಅಂದ್ರೆ ಮುಂದೆ ಅವ್ರು ಜಗಳ ಆಡಲ್ಲ ಅಂತ ಅನ್ಕೊಂಡಿದ್ದೀನಿ. ಹ್ಞೂ, ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ, ಅವ್ರೇನೋ ಒಂದು ಮಾತು ಹೇಳಿ ಸುಮ್ಮನೆ ಅಲ್ಲೇ ಬಿಟ್ಬಿಡ್ತಾರೆ, ಕಂಟಿನ್ಯೂ ಮಾಡಲ್ಲ. ಅದರಿಂದ ಅವ್ರು ಇಷ್ಟು ಇಷ್ಟೊತ್ತು ಚೆನ್ನಾಗಿದ್ದಾರೆ ಅಂತ ನನ್ನ ಅನಿಸಿಕೆ. ಒಳ್ಳೊಳ್ಳೆ ಸಿನಿಮಾಗಳಾಗಬೇಕು, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮಿಬ್ಬರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಕಲಾವಿದರ ಮೇಲೆ. <laughs>